Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಬನ್ನಿ, ಇವತ್ತು muddu sose ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಈಶ್ವರಿ ಹೇಳ್ತಾಳೆ, ಆಗಿರೋ ಗಾಯಕ್ಕೆ ಔಷಧಿ ಹಚ್ಚೋಕೆ ಹೊರಟಿದ್ರು, ಆದರೆ ನಾವು ಗಾಯದ ಮೇಲೆ ಹೊಡೆತ ಕೊಟ್ಟಿದ್ದರಿಂದನೇ ಆ ಶಿವರಾಮೇಗೌಡ ಭದ್ರನ ಮಧ್ಯೆ ಎದ್ದಿರೋ ಗೋಡೆ ಬೀಳಕ್ಕೆ ಸಾಧ್ಯವೇ ಇಲ್ಲ ಅಂತ ಈಶ್ವರಿ ಹೇಳಿದಾಗ ಚಿತ್ರ ಹೇಳ್ತಾಳೆ, ಸದ್ಯಕ್ಕೆ ಬೆಂಕಿ ಹಚ್ಕೊಂಡಿರೋದು ನೋಡಿದರೆ ಅದು ಕಮ್ಮಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಈಶ್ವರಿ ಹೇಳ್ತಾಳೆ, ಕಮ್ಮಿ ಆಗೋಕ್ಕೂ ಬಿಡಬಾರ್ದು ಚಿತ್ರ, ಅಪ್ಪ ಮಗ ಸಂಬಂಧದ ಮಧ್ಯೆ ಬೆಂಕಿ ಹಚ್ಚಿ ಅದನ್ನು ಬೂದಿ ಮಾಡಿ ನಮ್ಮ ಶ್ರೀರಂಗಪಟ್ಟಣದ ವಾಹಿನಿ ಮಧ್ಯೆ ಬಿಟ್ಬಿಡ್ಬೇಕು. ಸುಭಾಸ ಹೇಳ್ತಾನೆ, ಅಮ್ಮ ಆದರೂ ಈ ಮೂರಡಿ ಮಾಡಿರೋ ಮೋಸಕ್ಕಿಂತ ಈ bhadra ದೊಡ್ಡಪ್ಪನ ತವ ಸತ್ಯ ಮುಚ್ಚಿಟ್ಟು ಓದ್ಸಕ್ಕೆ ಸಹಾಯ ಮಾಡಿದ್ನಲ್ಲ, ಅದೇ ಜಾಸ್ತಿ ಆಘಾತ ಉಂಟು ಮಾಡಿದೆ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಬರೀ ಉಂಟು ಮಾಡಿದ್ದಲ್ಲ ಕಣ್ಲ, ಆ ನಿಮ್ಮ ದೊಡ್ಡಪ್ಪನ ಎದೆ ಬಡ್ತಾನೆ ನಿಲ್ಲಿಸ್ಬಿಟ್ಟವನೆ, ಅದಕ್ಕೆ ಕಣ್ಲ ನೀನು ಆ ದೊಡ್ಡಪ್ಪ ಉಸಿರಾಡೋದಿಕ್ಕೆ ಆಕ್ಸಿಜನ್ ಆಗಬೇಕು, ಯಾಕೆ ಅಂದರೆ ಅವ್ನು ಮಾಡಿರೋ ದ್ರೋಹ ಸರಿ ಮಾಡೋಕ್ಕೆ ಆಗದೆ ಇರೋಂಥ ಗಾಯ ಆಗಿದೆ ಕಣ್ಲ. ಸುಭಾಷ, ಹೆಂಗಾನ ಮಾಡಿ ಆ ಗಾಯಕ್ಕೆ ನೀನು ಔಷಧಿ ಆಗಬೇಕು, ಶಿವರಾಮೇಗೌಡನಿಗೆ ನೀನೇ ಹತ್ರ ಆಗಬೇಕು. ಸುಭಾಷ ಹೇಳ್ತಾನೆ, ಖಂಡಿತ ಆಗ್ತೀನಿ ಕಣಮ್ಮ, ಭದ್ರನ ಸ್ಥಾನನ ನಾನು ತುಂಬೇ ತುಂಬ್ತೀನಿ. ಈಶ್ವರಿ ಸುಭಾಷನಿಗೆ ಹೇಳ್ತಾಳೆ, ಅಷ್ಟು ಮಾತ್ರ ಅಲ್ಲ ಕಣ್ಲ, ಶಿವರಾಮೇಗೌಡನ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ bhadra ಬರಬಾರ್ದು, ನೀನೇ ಅವನ ಮನಸ್ಸಲ್ಲಿ ಕುತ್ಕೋಬೇಕು, ಆಗಲೇ ನಾವು ನಮ್ಮ ಕಾರ್ಯನ ಸಾಧಿಸ್ಕೊಳ್ಳೋಕ್ಕಾಗೋದು. ಚಿತ್ರ ಹೇಳ್ತಾಳೆ, ಆದ್ರೂ ಅವ್ವ ಆ ಮೂರಡಿ ಪ್ರಳಯಾಂತಕಿ ಅಂತ ನೀನು ಹೇಳಿದ್ದೆ, ನಿನ್ನ ಮಾತೀಗ ದಿಟ ಆಗೋಯ್ತು ನೋಡು. ಮತ್ತೆ ಈಶ್ವರಿ ಹೇಳ್ತಾಳೆ, ಅದಕ್ಕೆ ಅಲ್ವೇ ಪೆಟ್ಟಿನ ಮೇಲೆ ಪೆಟ್ಟು ಕೊಡ್ತಾ ಇರೋದು, ನಾವು ಅವಳನ್ನ ಪಾತಾಳಕ್ಕೆ ತಳ್ಳಿ ಗೆಲುವಿನ ಆಚರಣೆ ಮಾಡ್ತಾ ಇರೋದು ಅಂತ ಹೇಳಿದಾಗ ಚಿತ್ರ ಹೇಳ್ತಾಳೆ, ಅವ್ವ ಅವಳು ಹೊಟ್ಟೆ ಉರ್ಸೋದ್ರ ಮೂಲಕ ಆಚರಣೆ ಶುರು ಮಾಡಿದರೆ ಹೆಂಗಿರ್ತದ ಹೇಳು. ಅದಕ್ಕೆ ಈಶ್ವರಿ ಹೇಳ್ತಾಳೆ, ಆಟೆ ತಾನೇ ಬಾ ನಾವೇ ಹೋಗುವ, ಅವಳು ಸಂಕಟ ಪಡ್ತಾ ಇರೋದನ್ನು ನೋಡಿ ನಾವು ಖುಷಿ ಪಡುವ ಅಂತ ಹೇಳಿ ಚಿತ್ರನ ಕರ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ಈ ಕಡೆ vidya ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ, bhadra ನನ್ನ ಮಗನೇ ಅಲ್ಲ ಅಂತ ಹೇಳಿರೋ ಮಾತನ್ನು ನೆನ್ಪು ಮಾಡಿಕೊಂಡು ಬೇಜಾರು ಮಾಡ್ಕೊಂಡಿರ್ತಾಳೆ. ಅಲ್ಲಿಗೆ ಈಶ್ವರಿ ಬಂದು ಚಿಟಿಕೆ ಹೊಡೆದು ವಿದ್ಯನಿಗೆ ಈಶ್ವರಿ ಹೇಳ್ತಾಳೆ, ಏನವ್ವ ಆಕಾಶನೇ ತಲೆ ಮೇಲೆ ಬಿದ್ದೋಗದೆ ಅನ್ನೋ ಥರ ಯೋಚನೆ ಮಾಡ್ತಾ ಇದೀಯಾ, ನಿನ್ನ ಸ್ವಾಭಿಮಾನ ಈಟೆಯಾ ಅಥವಾ ನಿನ್ನ ಮುಖವಾಡ ಕಳ್ಚೋಯ್ತು ಅಂತ ಫೀಲ್ ಆಯ್ತೈತೆಯಾ? vidya ಹೇಳ್ತಾಳೆ, ಇದರಿಂದ ಅವಮಾನ ಆಯಿತು ಅಂತಾಗಲಿ ಮರ್ವಾದೆ ಹೋಯ್ತು ಅಂತಾಗಲಿ ನನಗೆ ಚಿಂತೆನೂ ಇಲ್ಲ, ದುಃಖನೂ ಆಯ್ತಾ ಇಲ್ಲ. ಆದರೆ ಒಂದೊಳ್ಳೆ ಉದ್ದೇಶನ ಮಡ್ಕೊಂಡು ಎಲ್ರಿಗೂ ಒಳ್ಳೇದೇ ಮಾಡಬೇಕು ಅಂತ ಅಂದ್ಕೊಂಡು ನಮ್ಮ ಗೌಡ್ರು ಒಂದೊಳ್ಳೆ ಕೆಲಸನ ಮಾಡಿದರು, ಅದರಿಂದ ಅವ್ರ ಮನಸ್ಸಿಗೆ ನೋವಾಯಿತು ಅಲ್ವೇ, ಅದು ನನ್ನ ಕೈಲಿ ತಡ್ಕೊಳಕ್ಕಾಯ್ತಾ ಇಲ್ಲ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಅಬ್ಬಬ್ಬಬ್ಬಬ್ಬ, ಈಟು ದಿನ ಸ್ವಾಭಿಮಾನ ಅಂತ ಭಾಷಣ ಬಿಗಿತಾ ಇದ್ದೆ, ಈಗ ಇದೆಯೇನೆ ಹೊಸ್ದಾಗಿ ಒಳ್ಳೆತನ ಅಂತ ಶುರು ಮಾಡ್ಕೊಂಡಿದೀಯಾ? ನಿನ್ನ ಸ್ವಾಭಿಮಾನಕ್ಕೆ bhadra ಸಹಾಯ ಮಾಡ್ತಾ ಇದ್ನಲ್ಲ, ಆವಾಗ ಕುಂದು ಕೊರತೆ ಬರಲಿಲ್ವೇ? ಚಿತ್ರ ಹೇಳ್ತಾಳೆ, ಅವ್ವ ನೀನು ತಿಳ್ಕೊಂಡಿರೋ ಸ್ವಾಭಿಮಾನನೇ ಬೇರೆ, ಇವಳು ಇವಳು ಅಟ್ಟಿಯವ್ರು ತಿಳ್ಕೊಂಡಿರೋ ಸ್ವಾಭಿಮಾನನೇ ಬ್ಯಾರೆ. ಆಗ ಈಶ್ವರಿ ಹೇಳ್ತಾಳೆ, ಅದು ಯಾವುದೇ ನಾನು ಕಾಣದೇ ಇರೋ ಸ್ವಾಭಿಮಾನ? ಚಿತ್ರ ಹೇಳ್ತಾಳೆ, ಅದೇ ಕಣವ, ಅಳಿಯನ ಹತ್ರ ಸಂದಾಗಿ ಮಾತಾಡಿ ಅವನ ದುಡ್ಡೇ ಕಿತ್ಕೊಂಡು ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಳೋದು, ಆಮ್ಯಾಕೆ ಮದುವೆ ಮಾಡೋಕ್ಕೆ ಯೋಗ್ಯತೆನೇ ಇಲ್ಲ ಅಂತವ ನಮ್ಮ ಹಟ್ಟಿಯಿಂದಲೇ ಎಲ್ಲ ಖರ್ಚುನು ಮಾಡಿಸೋದು, ಮಾಡಿರೋ ಸಾಲ ತೀರ್ಸೋಕೆ ಕಂಡೋರ್ ಕಾಸಿಸ್ಕೊಳ್ಳೋದೇ ಇವ್ರ ಸ್ವಾಭಿಮಾನ. ಈಶ್ವರಿ ಹೇಳ್ತಾಳೆ, ಹೌದೇನವ ವಿದ್ಯಾ, ನೀನು ಜಂಬ ಕೊಚ್ಕೊಂತಿರೋ ಸ್ವಾಭಿಮಾನ ಇದೆಯೇ? ಚಿತ್ರ ಈಶ್ವರಿ ಹೇಳಿದ ಮಾತನ್ನ ಕೇಳಿ ವಿದ್ಯಾ ನಗ್ತಿರ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ನೀನು ಕಳ್ಳಾಟನ ನೋಡಿ ವೇಷ ಕಳಿಸಿ ಬಿದ್ದಿದ್ರು ಹೀಗೆ ನಗ್ತಾ ಇದೆಯಲ್ಲ, ಒಂದು ಚೂರಾದ್ರೂ ಸ್ವಾಭಿಮಾನ ಬೇಡವೇನೆ ನಿನಗೆ ಅಂತ ಹೇಳಿದಾಗ ವಿದ್ಯಾ ಹೇಳ್ತಾಳೆ, ಸ್ವಾಭಿಮಾನ ಅನ್ನೋದು ಇರೋರಿಗೆ ಮಾತ್ರ ಗೊತ್ತಿರ್ತದೆ, ಅದು ಎಲ್ರಿಗೂ ಅರ್ಥ ಆಗಕ್ಕಿಲ್ಲ. ನಮ್ಮ ಗೌಡ್ರು ತಾವ ನಮ್ಮ ಅಟ್ಟಿಯವರು ಯಾರು ಆಸೆಪಟ್ಟು ಇದನ್ನು ಮಾಡಿಸ್ಕೊಳ್ಳಿಲ್ಲ. ಅವರು ಒಳ್ಳೆತನ, ಅವ್ರು ಮಾತ್ರ ಸಂದಕ್ಕಿದ್ರೆ ಸಾಲಕ್ಕಿಲ್ಲ, ತಮ್ಮ ಜೊತೆಯಲ್ಲಿರೋರು ಎಲ್ಲರೂ ಸಂದಕ್ಕಿರಬೇಕು ಅನ್ನೋ ಅವ್ರ ಒಳ್ಳೆ ಗುಣ ನಮಗೆ ಹೇಳ್ದೇನೆ ಅವರಿಂದ ಎಲ್ಲ ಕೆಲಸನ ಮಾಡಿಸ್ಬಿಡ್ತು. ಅವತ್ತು ನಮ್ಮ ಗೌಡ್ರು ಒಳ್ಳೆತನ, ಅವ್ರ ದೊಡ್ಡ ಗುಣ ನಮ್ಮಿಂದ ಬಾಯಿ ಕಟ್ಟಾಕ್ಬಿಡ್ತು. ವಿದ್ಯಾ ಮಾತು ಕೇಳಿ ಈಶ್ವರಿ ಹೇಳ್ತಾಳೆ, ಓ ಅದಕ್ಕೆ ಬರೋದು ಬರಲಿ, ಹೆಂಗಿದ್ರು ಬಂಡವಾಳ ಇಲ್ಲ ಅಂತ ಬಡದ್ ಬಾಯಿಗೆ ಹಾಕ್ಕೋಬೇಕು ಅಂತ ಅಂದ್ಕೊಂಡ್ರೇನೋ. ವಿದ್ಯಾ ಹೇಳ್ತಾಳೆ, ಅಂತ ಕೆಟ್ಟ ಬುದ್ಧಿ ದುರಾಸೆ ನಮಗಿಲ್ಲ, ನಮ್ಮ ಗೌಡ್ರ ಮನಸ್ಸಿಗೆ ನೋವಾಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಅದಕ್ಕೆ ನಮ್ಮವ್ವ ಒಪ್ಕೊಂಡ್ರು. ಹಂಗನ್ಬಿಟ್ಟು ಇದೇ ಋಣದಲ್ಲಿ ಇರಬೇಕು ಅಂತ ಯಾವತ್ತೂ ನಮ್ಮವ್ವ ಆಸೆ ಪಡೋಕ್ಕಿಲ್ಲ. ಅದಕ್ಕೆ ಸಾಲನ ಹೆಂಗಾರ ಮಾಡಿ ತೀರಿಸ್ಬೇಕಂತ ನಮ್ಮವ್ವ ಒದ್ದಾಡ್ತವಳೆ, ಅದಕ್ಕೆ ನೀವುಗಳು ಅಡ್ಗಾಳು ಹಾಕ್ಬಿಟ್ರಿ ಅಂತ ಹೇಳಿದಾಗ ಚಿತ್ರ ಹೇಳ್ತಾಳೆ, ಈ ಒಣಜಂಬಕ್ಕೆ ಏನು ಕಮ್ಮಿ ಇಲ್ವೇ? ಆಗ ವಿದ್ಯೆ ಹೇಳ್ತಾಳೆ, ನೀವು ಏನು ಬೇಕಾದರೂ ತಿಳ್ಕೊಳ್ಳಿ, ಆದರೆ ನಮ್ಮವ್ವ ಆದಷ್ಟು ಬೇಗ ಆ ಋಣದ ಭಾರವ ಇಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಈಶ್ವರಿ ಹೇಳ್ತಾಳೆ, ಅದನ್ನು ನಾವು ನೋಡ್ತೀವಿ ಬಿಡೆ, ತೀರ್ಸಿದ ಮ್ಯಾಕೆ ಈ ದೌಲತ್ ತೋರಿಸು. ಚಿತ್ರ ಹೇಳ್ತಾಳೆ, ಇನ್ಮೇಕಾದರೂ ನಮ್ಮ ಸವಾಸಕ್ಕೆ ಬರ್ದಂಗೆ ನೆಟ್ಟಗಿರು. ಚಿತ್ರ ಹೇಳಿದ ಮಾತನ್ನು ಕೇಳಿ ವಿದ್ಯೆ ನಗ್ತಾ ಇರ್ತಾಳೆ. ಇದನ್ನ ನೋಡಿ ಈಶ್ವರಿ ಹೇಳ್ತಾಳೆ, ಏನೋ ತಿರ್ಗಾ ನನ್ನ ಮಗನ ಎದುರ್ಸಕ್ಕೆ ನೋಡ್ತಾ ಇದೀಯೇ, ಅವ್ನು ತೆಪ್ಪು ಮಾಡಿದಾನೆ, ಅದಕ್ಕೆ ನಾನು ಒಪ್ಕೋತೀನಿ. ಈಗ ನೀನು ಈ ವಿಷಯನ ಹೇಳಿದರೆ ಯಾರು ನಿನ್ನ ಮಾತನ್ನು ನಂಬಕ್ಕಿಲ್ಲ, ಸಾಯೋ ತನಕ ನೀನು ಇಲ್ಲೇ ಬಿದ್ದಿರಬೇಕು. ವಿದ್ಯೆ ಹೇಳ್ತಾಳೆ, ಈಗೇನಾದರೂ ನಾನು ಹೋಗ್ಬಿಟ್ಟು ಮಾವನ ಹತ್ರ ನಿಂತ್ಕೊಂಡು ನಾನು ಗೌಡ್ರು ಮಾಡಿರೋ ತಪ್ಪಿಗೆ ನೀವು ಶಿಕ್ಷೆನ ಕೊಟ್ರಿ, ಆದರೆ ನಿಮ್ಮ ತಮ್ಮನ ಮಗ ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಕೊಟ್ಟಿರಾ ಅಂತ ಕೇಳಿದೆ ಅಂತ ಇಟ್ಕೊಳ್ಳಿ. ನಾನು ಇಲ್ಲಾದರೂ ಇವನು, ಆದರೆ ನಿಮ್ಮ ಮಗನಿಗೆ ಇಲ್ಲೂ ಜಾಗ ಸಿಗಕ್ಕಿಲ್ಲ, ಅದನ್ನು ಮಾತ್ರ ಮರಿಬೇಡಿ. ಅಯ್ಯೋ ಭಯ ಪಡಬೇಡ್ರಿ, ಒಬ್ರು ತೆಪ್ಪನ ಮುಂದಿಟ್ಕೊಂಡು ತೇಜೋವಧೆ ಮಾಡೋಕ್ಕೆ ನಂಗೆ ಬರೋಕ್ಕಿಲ್ಲ, ಆ ಬುದ್ಧಿ ನನಗಿಲ್ಲ. ಆ ವಿಷಯ ಹೇಳೋದಕ್ಕೆ ನಿಮ್ಗಳಿಗೆ ಅಸಹ್ಯ ಆಗದೆ ಇರ್ಬೋದು, ಆದರೆ ನನಗೆ ಅಸಹ್ಯ ಆಗ್ತದೆ. ಅದನ್ನು ಮುಂದಿಟ್ಕೊಂಡು ಏನೇ ಸಾಧಿಸ್ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ.
ಅಂತ vidya ಈಶ್ವರಿ ಚಿತ್ರನ್ಗೆ ಹೇಳಿದಾಗ ಅವರಿಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ನೋಡಿದರೆ ಶಿವರಾಮೇಗೌಡರು bhadra ಸಹಾಯ ಮಾಡಿರೋದ್ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಮೌನ ಹೇಳ್ತಾಳೆ, ರೀ ನಮ್ಮ bhadra ಚಿಕ್ಕವನಾಗಿದ್ದಾಗ ಅವನು ಮಾಡಿದ ಒಳ್ಳೆ ಕೆಲಸಕ್ಕೆಲ್ಲ ನೀವೇ ಸ್ಫೂರ್ತಿಯಾಗಿರ್ತಿದ್ರಿ, ಈಗ ಬೇಸರ ಮಾಡ್ಕೊಂಡ್ರೆ ಹೆಂಗೆ ಹೇಳಿ? ಶಿವರಾಮೇಗೌಡರು ಹೇಳ್ತಾರೆ, ನೀನು ಏನು ಹೇಳ್ತಾ ಇದೀಯ ಮೌನ? ರೀ ನಮ್ಮ bhadra ಆವಾಗ ಇನ್ನೂ 8 ವರ್ಷದ ಚಿಕ್ಕ ಹುಡುಗ, ಅಜ್ಜಿ ಸಿಂಗಮ್ಮನಿಗೆ ಹುಷಾರಿಲ್ಲ ಅಂತ ಗೊತ್ತಾಗಿ ಅವನು ಹುಂಡಿ ಹೊಡೆದು ಕೂಡಿಟ್ಟಿದ್ದ ದುಡ್ಡನ್ನ ಅಜ್ಜಿಗೆ ತಗೊಂಡೋಗಿ ಕೊಟ್ಟಿದ್ದ. ಆ ಇಸ್ಯ ಗೊತ್ತಾಗಿ ನೀವೇ ಅವನ್ನ ಹೊಗಳಿ ಇಂಥ ಸಹಾಯ ಮಾಡೋ ಗುಣನ ಬೆಳೆಸ್ಕೊಳಂಗ್ ಮಾಡಿದ್ರಿ. ಅಷ್ಟೇ ಅಲ್ಲ, ಅವನೇನೇ ಒಳ್ಳೆ ಕೆಲಸ ಮಾಡಿದ್ರುವೆ ಅವನ್ ಬೆನ್ ತಟ್ಟಿ ಪರೋಪಕಾರಿಯಾಗಿ ಬೆಳೆಯೋದಕ್ಕೆ ಕಾರಣ ನೀವೇ ಆಗ್ಬಿಟ್ರಿ ಅಲ್ವೇ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಅದಕ್ಕೆ ನನಗೂ ಒಂದು ಮಾತು ಹೇಳ್ದಂಗೆ ನನಗೆ ಇಷ್ಟ ಇಲ್ಲದೆ ಇರೋರಿಗೆ ಸಹಾಯ ಮಾಡಿ ನನ್ನ ಆದೇಶ ಮೀರಿ ನಡ್ಕೊಂಡ್ಬಿಟ್ಟ ಅಲ್ವೇ ಅಂತ ಹೇಳಿದಾಗ ಮೌನ ಹೇಳ್ತಾಳೆ, ನೀವು ಕೋಪ ಮಾಡ್ಕೋಬೇಡಿ, ಒಂದ್ ಕಿತ ಯೋಚನೆ ಮಾಡಿ ನೋಡಿ, ನಮ್ಮ ಭದ್ರನ್ ಗುಣನೇ ಅಂಥದ್ದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು. ಹಂಗಿರ್ಬೇಕಾದ್ರೆ ತಾನು ಪಿರುತಿ ಮಾಡಿ ಮದುವೆ ಆಗಿರೋಳ ಅಪ್ಪ ಅಮ್ಮ ಕಷ್ಟಪಡ್ತಾ ಇರ್ಬೇಕಾದ್ರೆ ಅವನು ಅದನ್ನೆಲ್ಲ ನೋಡಿಕೊಂಡು ಹೆಂಗೆ ನಿರಾಳವಾಗಿರ್ತಾನೆ ಹೇಳಿ, ಅದಕ್ಕೆ ಹಿಂಗೆಲ್ಲ ಮಾಡೋನೆ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಆದರೆ ಅವನು ಅಂತ ಹೇಳಿದಾಗ ಮೌನ ಹೇಳ್ತಾಳೆ, ರೀ ಈಟ್ ವರ್ಷ ನಮ್ಮ bhadra ಮಾಡಿರೋ ಒಳ್ಳೆ ಕೆಲಸ ನಿಮಗೆ ತಪ್ಪಾಗಿ ಕಾಣದೇ ಇರ್ಬೋದು, ಆದರೆ ಇವಾಗ ತಪ್ಪಾಗಿ ಕಾಣಿಸ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಭದ್ರನ್ ಒಳ್ಳೆತನ ಅಲ್ಲ, ಅವನಿಂದ ಸಹಾಯ ಮಾಡ್ಕೊಂಡಿರೋರು ಮಾಡಿದ ತಪ್ಪು. ಶಿವರಾಮೇಗೌಡರು ಹೇಳ್ತಾರೆ, ನೋಡ್ ಮೌನ, ಒಳ್ಳೆತನ ಒಳ್ಳೆ ಮನ್ಸಿರೋರ್ಗೆ ಏನು ಬೇಕಾದರೂ ಸಹಾಯ ಮಾಡಲಿ, ನನಗೇನು ಬೇಸರ ಇಲ್ಲ. ಆದರೆ ಅವ್ರಿಗೆ ಕೆಟ್ಟ ಮನಸ್ಥಿತಿ ಇರೋರಿಗೆ ಸಹಾಯ ಮಾಡಿ ನನ್ನಿಂದ ಮುಚ್ಚಿಟ್ನಲ್ಲ, ಅದು ನನಗೆ ಕ್ಷಮಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರಲ್ಲಿ bhadra ಅಲ್ಲಿಗೆ ಅಪ್ಪಯ್ಯ ಅನ್ಕೊಂಡು ಬರ್ತಾನೆ. ಅಪ್ಪಯ್ಯ ಪ್ರಮಾಣ ಮಾಡಿ ಹೇಳ್ತೀನಿ ಅಪ್ಪಯ್ಯ, ನಿನ್ನಿಂದ ಮುಚ್ಚಿಡ್ಬೇಕಂತ ಇದು ಯಾವ ಕೆಲಸನೂ ಮಾಡಲಿಲ್ಲ. ಶಿವರಾಮೇಗೌಡರು ಹೇಳ್ತಾರೆ, ಮೌನ ನನಗೆ ಯಾವ ಸಮಜಾಯಿಷಿನೂ ಬೇಕಾಗಿಲ್ಲ, ಮೌನ ಅವನ್ನ ಮೊದಲು ಇಲ್ಲಿಂದ ಹೋಗೋಕೆ ಕೇಳು, ತಿಪ್ಪೆ ಸಾರಿಸೋ ಕೆಲಸದಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದಾಗ ಮೌನ ಹೇಳ್ತಾಳೆ, ರೀ ಕೋಪ ಮಾಡ್ಕೋಬೇಡಿ, ಹೊಸಿ ತಾಳ್ಮೆಯಿಂದ ಅವನ ಮಾತನ್ನ ಕೇಳಿ. ಆಗ bhadra ಹೇಳ್ತಾನೆ, ಅಪ್ಪಯ್ಯ ನೀನು ಹಿಂಗೆ ನನ್ನ ಮುಖ ನೋಡಿದೆ ಅಂತವ ಮಾತಾಡದೆ ಇರೋದನ್ನು ನನ್ನ ಕೈಲಿ ಸಹಿಸೋಕೆ ಆಗ್ತಾ ಇಲ್ಲ ಅಪ್ಪಯ್ಯ. ಅಪ್ಪಯ್ಯ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆನೋ ಅಥವಾ ಕ್ಷಮೆನೋ ಏನೋ ಒಂದು ಕೊಟ್ಬಿಡು ಅಪ್ಪಯ್ಯ, ಅದನ್ನು ಬಿಟ್ಟು ನನ್ನ ಮುಖ ನೋಡಿದೆ ಅಂತವ ಮಾತಾಡದೆ ಇರಬೇಡ ಅಪ್ಪಯ್ಯ. bhadra ಹಾಗೆ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಮೌನ ಅವನ ನೆರಳು ಕೂಡ ನನ್ನ ಮೇಲೆ ಬೀಳಬಾರ್ದು, ಮೊದಲು ಅವನ್ನ ಇಲ್ಲಿಂದ ಹೋಗೋಕೆ ಕೇಳು. ಮೌನ ಹೇಳ್ತಾಳೆ, ರೀ ನಿಮ್ಮ ಮನಸ್ಸನ್ನ ಇಷ್ಟೊಂದು ಕಲ್ಲು ಮಾಡ್ಕೋಬೇಡಿ, ಏನೋ ತಿಳಿದೇ ತೆಪ್ಪು ಮಾಡವನೆ, ಅವನನ್ನ ಒಂದು ಕಿತ್ತ ಕ್ಷಮಿಸ್ಬಿಡಿ. ಆಗ ಶಿವರಾಮೇಗೌಡರು ಕೋಪ ಮಾಡ್ಕೊಂಡು, ಪದೇ ಪದೇ ನಿನ್ಗೆ ಹೇಳೋಕ್ಕಾಗಕ್ಕಿಲ್ಲ ಮೌನ, ಅವನು ಇಲ್ಲಿಂದ ಹೋಗಲ್ಲ ಅಂದರೆ ನಾನೇ ಮನೆ ಬಿಟ್ಟು ಹೋಗಬೇಕಾಗುತ್ತದೆ ಅಂತ ಹೇಳ್ತಾನೆ. ಅದನ್ನು ಕೇಳಿದ bhadra ಹೇಳ್ತಾನೆ, ಸರಿ ಆಯಿತು ಅಪ್ಪಯ್ಯ, ನಾನೇ ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನೋಡಿದರೆ vidya ಕೂತಿರ್ತಾಳೆ. ಇನ್ನೊಂದು ಕಡೆ bhadra ಕುಡ್ಕೊಂಡು ಬರ್ತಾ ಇರಬೇಕಾದ್ರೆ ಒಂದು ಕುಟುಂಬಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾನು ಈ ಕೆಲಸ ಮಾಡಿ ನಿಂತಾವು ಹೇಳಿದರೆ ಸಂತೋಷ ಪಡ್ತೀಯಾ ಅಂತ ಅಂದ್ಕೊಂಡು ಬಂದೆ ಅಪ್ಪಯ್ಯ, ಆದರೆ ನಿನಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. bhadra vidya ಹತ್ರ ಬಂದು ಹೇಳ್ತಾನೆ, ನನ್ನ ನೆಮ್ಮದಿನ ಕಿತ್ಕೊಂಡು ನೀನು ನೆಮ್ಮದಿಯಾಗಿ ಮಲ್ಕೋತಾ ಇದೀಯಾ, ಈಗ ಸಂತೋಷ ಆಗಿರ್ಬೇಕಲ್ವೇ? ನಾನು ಹುಟ್ಟಿದಾಗಿಂದಲೂ ನಮ್ಮ ಅಪ್ಪಯ್ಯ ನನಗೆ ಒಂದು ಮಾತು ಅಂದಿರಲಿಲ್ಲ, ಅಂಥವ್ರು ಇವತ್ತು ನನಗೇನಂದ್ರು ಗೊತ್ತೇ? ಅವ್ರು ಹಂಗೆ ಅನ್ನೋಕ್ಕೆ ಕಾರಣ ಯಾರು? ನೀನೇ ಕಣೆ. ಈ ಪ್ರಪಂಚದಲ್ಲಿ ನಮ್ಮ ಅಪ್ಪಯ್ಯನೇ ನನ್ನ ಸಂತೋಷ ಅಂತ ಸಂತೋಷನ ಕಿತ್ಕೊಂಡಿರೋ ಪಾಪಿ ಕಣೆ ನೀನು. ನನಗೆ ನಮ್ಮ ಅಪ್ಪಯ್ಯನ ಪಿರುತಿನ ವಾಪಸ್ ಕೊಡೆ, ಅವರು ನನ್ನ ಮಗನೇ bhadra ಅಂತ ಕೂಗಂಗೆ ಮಾಡೆ. ಅವತ್ತು ನೀನೇ ನನ್ನ ಜೀವ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಯಾಕಾದರೂ ನಿನ್ನನ್ನು ನೋಡಿದೆ ಅಂತ ನನಗೆ ನೋವಾಗ್ತಾಯಿದೆ. ಆದರೆ ಇವತ್ತು ನನಗೆ ನೀನು ಬೇಡ ಕಣೆ, ಬೇಡ. ನಮ್ಮ ಅಪ್ಪಯ್ಯನ ಪಿರುತಿ ವಾತ್ಸಲ್ಯ ಇಲ್ಲದೆ ನನ್ನ ಕೈಲಿ ಬದುಕಕ್ಕಾಗಕ್ಕಿಲ್ಲ. ಅದನ್ನೆಲ್ಲ ನನಗೆ ವಾಪಸ್ ಕೊಡೆ. ನೀನು ಕೇಳಿದ್ನೆಲ್ಲ ನಾನು ಕೊಟ್ಟನಲ್ಲ, ಇವಾಗ ನಾನು ಕೇಳ್ತಾ ಇದ್ದೀನಿ, ನನ್ನ ಪ್ರೀತಿನ ವಾಪಸ್ ಕೊಡೆ. ಅಷ್ಟರಲ್ಲಿ ಕ್ವಾಟ್ಲೆ ಅಲ್ಲಿಗೆ ಬರ್ತಾನೆ. ಅಣ್ತಮ್ಮ, ಈಟೊತ್ತು ರಾತ್ರಿಯಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ? bhadra ಹೇಳ್ತಾನೆ, ಲೇ ಕ್ವಾಟ್ಲೆ, ನಮ್ಮ ಅಪ್ಪಯ್ಯನ ಪ್ರೀತಿನ ಕಿತ್ಕೊಂಡೋಳ್ ಕಣ್ಲ ಇವಳು, ನೋಡ್ಲಾ ಹೆಂಗೆ ನಿಂತವಳೆ, ಕೊಡ ಕೇಳ ನಮ್ಮ ಅಪ್ಪಯ್ಯನ ಪಿರುತಿನ. ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ನೀನು ಹಿಂಗೆ ಕಿರ್ಚಾಡಿದ್ರೆ ಮಾವಯ್ಯ ಎಲ್ಲ ಎದ್ಬಿಡ್ತಾರೆ, ನಡಿ ಸುಮ್ಕೆ. bhadra ಹೇಳ್ತಾನೆ, ನಾನು ಬರೋಕ್ಕಿಲ್ಲ, ನಮ್ಮ ಅಪ್ಪಯ್ಯನ ಪಿರುತಿ ನನಗೆ ವಾಪಸ್ ಕೊಡೋಕ್ಕಿನ್ನ ನಾನು ಬರೋಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ಬಲವಂತದಿಂದ ಕ್ವಾಟ್ಲೆ ಅಲ್ಲಿಂದ ಅವನ್ನ ಕರ್ಕೊಂಡು ಹೋಗ್ತಾನೆ. ಆಗ ವಿನಂತಿ ಚಿಟಿಕೆ ಹೊಡೆದು ಈ ಕಡೆ ತಿರುಗಿ ಅಂತ ವಿದ್ಯಾಗೆ ಹೇಳ್ತಾಳೆ. ಅಪ್ಪ ಮಗನ ಬಂಗಾರದಂಥ ಸಂಬಂಧಕ್ಕೆ ಹುಳಿ ಹಿಂಡ್ಬಿಟ್ಟೆಲ್ಲೇ. bhadra ಮಾಮ ಯಾವ ವಿಷಯಕ್ಕೆ ಬೇಕಾದರೂ ಕ್ಷಮಿಸ್ಬಿಡ್ತಾರೆ, ಆದರೆ ಈ ವಿಷಯಕ್ಕೆ ಮಾತ್ರ ಕ್ಷಮಿಸೋಕ್ಕಿಲ್ಲ. ಇನ್ನಾರುವೆ ಈ ಹೊಟ್ಟಿ ಒಳಗಡೆ ಬರೋ ಕನಸನ್ನ ಬಿಟ್ಬಿಟ್ಟು ಸಾಯೋ ಗಂಟ ಈ ಶೆಡ್ಡಲ್ಲೇ ಬದುಕೋಕ್ಕೆ ತಯಾರಾಗ್ಬಿಡು. ಇನ್ಮ್ಯಾಕೆ ನಿನ್ನ ಜೀವನದಲ್ಲಿ ಸಂತೋಷ ಅನ್ನೋದು ಮರೀಚಿಕೆ. ಏನೇ ಹಂಗೆ ದುರ್ಗುಟ್ಕೊಂಡು ನೋಡ್ತಾ ಇದೀಯ, ಇವೆಲ್ಲ ನಂತಾಗ ಇಟ್ಕೋಬೇಡ. ಆಗ vidya ಹೇಳ್ತಾಳೆ, ಮೊದಲೇ ತಲೆ ಬಿಸಿಯಾಗದೆ, ಸುಮ್ಮನೆ ನಾನು ಕೆಣಕ್ಬೇಡ, ಸುಮ್ಮನೆ ಹೊಂಟೋಗು ಅಂತ ಹೇಳ್ತಾಳೆ. ನನ್ನೇ ಹೋಗು ಅಂತ ಹೇಳಿ ಅಂತ ಅವಳಿಗೆ ಹೊಡೆಯೋಕ್ಕಂತ ಹೋಗ್ತಾಳೆ. vidya ಅಷ್ಟರಲ್ಲಿ ಅವಳ ಕೈನ ಹಿಡ್ಕೊಂಡು ತಿರುಗಿಸ್ಬಿಡ್ತಾಳೆ. ವಿನಂತಿ ಕೈ ಹಿಡ್ಕೊಂಡು vidya ಹೇಳ್ತಾಳೆ, ನೀನು ಹೊಡೆಯೋವರೆಗೂ ನಾನು ಕಡಲೆಪುರಿ ತಿಂತಾ ಇರ್ತೀನ. ವಿನಂತಿ ಹೇಳ್ತಾಳೆ, ನೋಡು ತೆಪ್ಪು ಮಾಡ್ತಾ ಇದೀಯ, ಸುಮ್ಕೆ ನನ್ನ ಕೈ ಬಿಟ್ಬಿಡು ಅಂತ ಹೇಳಿದಾಗ vidya ಹೇಳ್ತಾಳೆ, ನಾನು ನಿನಗೆ ಹೇಳ್ದೆ ತಾನೇ ಸುಮ್ಕೆ ಹೊಂಟೋಗು ಅಂತ. ಗಂಡ ಹೆಂಡ್ರ ಮಧ್ಯೆ ಸಾವಿರ ಜಗಳ ಬರ್ತದೆ, ಸಾವಿರ ಹೋಗ್ತದೆ, ನಾವೇ ಅದನ್ನು ಸರಿ ಮಾಡ್ಕೊಳ್ತೀವಿ, ನಿಂದೇನೆ ಮಧ್ಯದಲ್ಲಿ ಅಂತ vidya ಹೇಳಿದಾಗ ವಿನಂತಿ ಹೇಳ್ತಾಳೆ, ನೋಡು ಅತಿಯಾಗಿ ಮಾತಾಡ್ತಾ ಇದೀಯ, ಸುಮ್ಕೆ ನನ್ನ ಕೈ ಬಿಟ್ಬಿಡು ಅಂತ ಹೇಳಿದಾಗ vidya ಹೇಳ್ತಾಳೆ, ನೀನು ನನ್ನ ಜೊತೆ ಹೆಂಗೆ ನಡ್ಕೋತೀಯೋ ನಾನು ಹಾಗೆ ನಡ್ಕೊತೀನಿ, ನೀನು ಒಂದು ಹೊಡೆದ್ರೆ ನಾನು ನಾಲ್ಕು ಹೊಡಿತೀನಿ, ಇನ್ಮ್ಯಾಕೆ ನೀನು ಹೂವು ಎಸೆದ್ರೆ ನಾನು ಹೂವನೇ ಎಸಿತೀನಿ, ಅದೇ ನೀನು ಕಲ್ಲು ಎಸೆದ್ರೆ ನಾನು ಸೈಜ್ಗಲ್ಲು ಎತ್ತಾಕ್ತೀನಿ, ಇನ್ನೊಂದ್ಕಿಂತ ಸುಮ್ಕೆ ನಾನು ವಿಸಕ್ಕೆ ಬಂದರೆ ಮುಂದೆಲೆ ಕೂದಾಕಿ ರೂಮ್ ಸೇರ್ಕೊಂಡಂಗೆ ಮಾಡ್ಬಿಡ್ತೀನಿ, ಆಮ್ಯಾಕೆ ಜನಕ್ಕಲ್ಲ ಕನ್ನಡಿಗೂ ನಿನ್ನ ಮುಖ ತೋರ್ಸೋಕ್ಕಾಗಬಾರ್ದು, ಮರ್ಯಾದೆಯಿಂದ ಇಲ್ಲಿಂದ ಹೋಯ್ತಾ ಇರು. ವಿನಂತಿ ಹೇಳ್ತಾಳೆ, ಲೇ ನಿಂದು ಅತಿ ಆಯ್ತು ಕಣೆ ಅಂತ ಹೇಳಿದಾಗ vidya ಹೇಳ್ತಾಳೆ, ಶೂ ಸದ್ದು ಸದ್ದು ಮಾಡಂಗಿಲ್ಲ, ಇನ್ನೊಬ್ರ ಜೀವನನ ಹೆಂಗೆ ಹಾಳು ಮಾಡಬೇಕು ಅನ್ನೋ ಯೋಚನೆನ ಬಿಟ್ಬಿಟ್ಟು ನಿನ್ನ ಜೀವನನ ಹೆಂಗೆ ಉದ್ಧಾರ ಮಾಡ್ಕೋಬೇಕು ಅನ್ನೋದನ್ನ ನೋಡಿ ಹೋಗು.
ಹೀಗೆ ಕೆಕ್ಕರ್ಸ್ಕೊಂಡು ನೋಡೋಕ್ಕೆ ನಿಂತರೆ ಇಲ್ಲಿ ಹೆದರ್ಕೊಳ್ಳೋರು ಯಾರೂ ಇಲ್ಲ, ಹೋಗಿ ಬಿದ್ಕೋ ಅಂತ ಹೇಳಿ ಅವಳನ್ನ ಗದರಿಸಿ ಅಲ್ಲಿಂದ ಕಳಿಸ್ತಾಳೆ. ಅವಳು ಹೋದ್ಮೇಲೆ vidya ಅನ್ಕೊಂತಾಳೆ, ಬಂದ್ಬಿಟ್ಲು ನನ್ನ ಮೇಲೆ ಕೈ ಮಾಡೋದಕ್ಕೆ. ಈ ಕಡೆ ಶಿವರಾಮೇಗೌಡರು ಮನೆಯವರೆಲ್ಲ ಒಂದು ಕಡೆ ಸೇರಿರ್ತಾರೆ. ಆಗ ಶಿವರಾಮೇಗೌಡರು ಗೋವಿಂದನಿಗೆ ಹೇಳ್ತಾರೆ, ಗೋವಿಂದ ಇದು ಖರ್ಚು ವೆಚ್ಚ ಎಲ್ಲ ಯಾವುದ್ಲಾ, ಈಶ್ವರಿ ಸುಭಾಷ ಇಲ್ಲವಾ ಅಂತ ಹೇಳಿದಾಗ ಈಶ್ವರಿ ಸುಭಾಷ್ನ ಕರೆ ಕಳಿಸ್ತಾಳೆ. ಗೋವಿಂದ ಹೇಳ್ತಾನೆ, ಅಣ್ಣ ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಕಿತ ಯೋಚನೆ ಮಾಡಬೇಕಾಗಿತ್ತು ಅಂತ ಹೇಳ್ತಾನೆ. ಆಗ bhadra ಹೇಳ್ತಾನೆ, ನೋಡ್ದೇನೋ ಕ್ವಾಟ್ಲೆ, ಅಪ್ಪಯ್ಯ ನನ್ನ ಮುಖ ನೋಡೋಕ್ಕೂ ಸಹ ಇಷ್ಟಪಡ್ತಾ ಇಲ್ಲ ಅಂತ ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ಬ್ಯಾಸರ ಮಾಡ್ಕೋಬೇಡ ಅಂತಮ್ಮ, ಸಮಾಧಾನ ಮಾಡ್ಕೋ, ಕೆಟ್ಟಗಳಿಗೆ ಹಿಂಗೆಲ್ಲ ಆಡಿಸ್ತಾ ಇದೆ. ಅಷ್ಟರಲ್ಲಿ ಸುಭಾಸ ಅಲ್ಲಿಗೆ ಬರ್ತಾನೆ. ಶಿವರಾಮೇಗೌಡರು ಹೇಳ್ತಾರೆ, ಬಾರ್ಲಾ ಸುಭಾಸ ಬಾ ಇಲ್ಲಿ ಪಕ್ಕದಾಗ ಕೂತ್ಕೊಂತ ಪಕ್ಕದಲ್ಲಿ ಕೂರ್ಸ್ಕೋತಾರೆ. ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ, ಇನ್ಮ್ಯಾಕೆ ಈ ಮನೆ ಮಗ ಸುಭಾಸ ಒಬ್ನೇಯ, ಇನ್ ಮುಂದಕ್ಕೆ ನನ್ನ ವಾರಸ್ದಾರ, ಆಗು ಹೋಗು ನೋಡ್ಕೊಳ್ಳೋನು ಇವನೇಯ. ಆಗ ಮೌನ ಕೇಳ್ತಾಳೆ, ರೀ ನೀವೇನ್ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಮುಂದೆ ಏನಾಗಬೇಕು ಅನ್ನೋದನ್ನ ಮಾತಾಡ್ತಾ ಇದ್ದೀನಿ, ಹಿಂಗೆ ಆಗ್ಬೇಕು ಅಂತ ಎಲ್ರಿಗೂ ಆದೇಶ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಇಲ್ಲಿ ವಿದ್ಯನಿಗೆ ಭದ್ರನಿಗೆ ಶಾಕ್ ಆಗೋಗುತ್ತೆ. ಆದರೆ ಉಳಿದ ಸದಸ್ಯರಿಗೆಲ್ಲ ಖುಷಿಯಾಗೋಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.